ಮಾರಿ ತಕ್ಷಣ I P L ಬೆಟ್ಟಿಂಗ್ನಲ್ಲಿ ಪಾಲ್ಗೊಂಡು ನನ್ನ ತರ ನಾಲ್ಕು ಚಕ್ರದ ಮಾಲೀಕರಾಗಬೇಕು, ನೀವೆಲ್ಲಾನು ನನ್ನ ತರ ವ್ಯಾಪಾರಸ್ಥರಾಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ. ಒಮ್ಮೆ ನನ್ನ ಚಿತ್ರೀಕರಣವನ್ನು ನೋಡಿ. ಆ ನಮ್ಮ ನಮ್ಮ ಮಗನ ಸ್ನೇಹಿತನಿಗೆ ಧನ್ಯವಾದಗಳು. ದಂಟು ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ಕಿ, ಕೊತ್ತಂಬರಿ ಸೊಪ್ಪು ಕಟ್ಟು ಐದು ರೂಪಾಯಿ, ಹತ್ತು ಹತ್ತು ರೂಪಾಯಿಗೆ ಮೂರು ಕಟ್ಟು. ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ನಾಕೆ ಎತ್ತುವೆ ಒಡಿಯೋಕಂತ. ಒಂಥರ ಗಾಡಿ ರಾಜ ಇದ್ದಂಗೆ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗ್ತದೆ ಪಾಪ. ಹ್ಮ್.
ಏನಣ್ಣ ಸಮಾಚಾರ, ಚೆನ್ನಾಗಿದ್ದೀರಾ?
ಓ ಏನಪ್ಪಾ ಪ್ರಶಾಂತ್, ನಮ್ಮ ಮಗನ್ ಹುಡ್ಕೊಂಡ್ ಬಂದ?
ಹ್ಞೂನಣ್ಣ, ಏನ್ ನಿಮ್ಮ ಮಗನ್ ಕಾಣ್ಲೇ ಇಲ್ಲ, ಎಲ್ಲೋಗಿದ್ದಾನೆ?
ಏ ಏನಪ್ಪಾ ಪ್ರಶಾಂತ್, ಮೊನ್ನೆ ಯಾವ್ದೋ ಸೈಕಲ್ ಅಲ್ಲಿ ಬರ್ತಾ ಇದ್ದೆ, ಇವತ್ತು ಹೊಸ ಗಾಡಿಯಲ್ಲಿ ಬರ್ತಾ ಇದೆಯಲ್ಲಪ್ಪ.
ಅಣ್ಣ ಅದೆಲ್ಲ ನಿಮ್ಗೆ ಗೊತ್ತಿಲ್ಲ, ಅದೊಂದು ಆಟದ ಮಹಿಮೆ. ನಮ್ಮೂರ್
Oh, it could be out. Yes, it will be. Oh, bang.
ಪಕ್ಕದಲ್ಲಿ ಒಬ್ಬ ಹುಡ್ಗ ಎಲ್ಲ ಆಡಿ ಕಾ ಎಲ್ಲ ನಾಲ್ಕು ನಾಲ್ಕು ಗಾಡಿ ಆರಾರು ಗಾಡಿಗೆ ಬಂದಿದ್ದೀವಣ್ಣ ನಾವು.
ಹಾ, ಏನ್ ಕಾಲ ಬಂತಪ್ಪ, ಆಟದಲ್ಲಿ ಗಾಡಿ ಬರ್ತದ?
ಹೂನಣ್ಣ, ನೀವೇನ್ ಹಳೆ ಗಾಡಿ ಇಟ್ಕೊಂಡು ನಿಮ್ಗಿರೋ ಶಕ್ತಿ ಸಾಮರ್ಥ್ಯಕ್ಕೆ ನೀವು ನಾಲ್ಕು ಗಾಡಿಲಿ ಹೋಗ್ಬೇಕು. ನಾನು ನಾಲ್ಕು ಚಕ್ರ ಗಾಡಿಲಿ ನೀವು ಹೋಗ್ಬೇಕಣ್ಣ. ನೀವೇನಣ್ಣ ಅಣ್ಣ?
ಏ ಆ ನಾಲ್ಕು ಚಕ್ರ ಗಾಡಿ ಎಲ್ಲ ಬೇಡಪ್ಪ, ಅದಕ್ಕೆ ಡೀಸೆಲ್ ಹಾಕ್ಬೇಕು, ಡ್ರೈವರ್ ಬೇಕು, ನಮ್ಗಿದೇ ಸಾಕು ನೋಡು. ನಮ್ಮ ಮಗ ನನ್ಗೆ ಪ್ರೀತಿಯಿಂದ ತಕೊಟ್ಟಿದ್ದಾನೆ, ಯಾಕೋ ಇದ್ರಲ್ಲೇ ಜೀವನ ನಡ್ಸ್ಕೊಂಡು ಹೋಗ್ತೀನಿ, ಸುಮ್ನೆ ಇರು ಪ್ರಶಾಂತ್.
ಅಣ್ಣ ಹಂಗಲ್ಲಣ್ಣ, ಜೀವನ ಎಲ್ಲ ನಡೀತದಣ್ಣ.
ಹ,
ಏನಂದ್ರೆ ಇವಾಗ ಒಂದು ಆಟ ಇದೆ ಅಣ್ಣ.
ಹೆಂಗಪ್ಪ ಇದು?
ನೀವು ಇವತ್ತು ರಾತ್ರಿ ಏಳು ಗಂಟೆಗೆ ನೀವೇನು ಟೆನ್ಷನ್ ಮಾಡಬೇಡಿ, ಈ ಗಾಡಿ ತಗೊಂಬನ್ನಿ. ಅವ್ನು ನಮ್ಮ ಹತ್ರ ಒಬ್ಬ ಬ್ರೋಕರ್ ಇದ್ದಾನೆ, ಅವನ ಕೈಲಿ ಕೊಟ್ರೆ ಈ ಗಾಡಿಗೆ ಒಂದ್ ಎಪ್ಪತ್ ಸಾವಿರ ಕೊಡ್ತಾನೆ.
ಏ ತೊಂಬತ್ ಸಾವಿರ ಕೊಟ್ಟಿದ್ದೀನಪ್ಪ.
ಏ ಇರ ಗಿರಣ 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 ಕೇಳೋಣ, ಎಪ್ಪತ್ ಸಾವಿರ ಕೊಡ್ತಾನೆ. ಆ ಎಪ್ಪತ್ ಸಾವಿರ ನೀನ್ ಇಟ್ಕೊಂಡು ನಾಳೆ ನಾಲ್ಕು ಚಕ್ರದ ಗಾಡಿಲಿ ನಿಮ್ ಮನೆ ಬಂದು ನಿಂತ್ರೆ ನಿನ್ನ ಮಗನ್ ಗಿಫ್ಟ್ ಕೊಟ್ರೆ ಹೆಂಗಿರ್ತದೆ?
ಏ ನಮ್ಮ ಮಗನ್ ಕೇಳ್ತೀನಪ್ಪ, ನಮ್ಮ ಮಗನು ಹೆಂಗ್ಸನ್ ಒಂದ್ ಮಾತು ಕೇಳ್ತೀನಿ ರಪ್ಪ.
ನೀನೇನು ಕೇಳ್ಬೇಡಣ, ಇವತ್ತು ರಾತ್ರಿ ಮುಗ್ದೋಗ್ಬೇಕು ಕೆಲಸ. ನಾಲ್ಕು ಚಕ್ರ ಗಾಡಿಲಿ ಬಂದು ನೀನ್ ನಾಳೆ ನಿಲ್ಬೇಕಿಲ್ಲಿ. ಆ ಬ್ರೋಕರು ನಮ್ಮ ಮನೆ ಪಕ್ಕದಲ್ಲಿ ಇದ್ದಾನೆ, ಕರೆಸಿದೀನಿ.
ಹೆಂಗಪ್ಪ ಈ ಗಾಡಿನ ಕೊಡೋದು? ಹಾ ಹಾ, ಇವಾಗ ಆ ಪಕ್ಕದ ಮನೆಯವ್ರ ಕಾರ್ ನಿಲ್ಸ್ಕೊಂಡಿದ್ರು, ಕೇಳ್ದೆ ಪ್ರಶಾಂತ್ ಮಹಿಮೆ ಅಂತ ಹೇಳಿದ್ರಪ್ಪ.
ಆ ಊನಣ ಊನಣ ಹೌದಣ್ಣ, ನಿನ್ನೆ ಮೊನ್ನೆ ಮುಂಚೆ ಅವನ ಹತ್ರ ಗಾಡಿ ಇದ್ದು ಮಾರಿ ಕಾರ್ ಮಾಡಿದೀನಿ.
ಹಾ ಹಾ,
ನೀನು ನಾಲ್ಕು ಚಕ್ರ ಗಾಡಿ ಮಾಡಲ್ಲ ನಾನು.
ಏನೋ ನನ್ನ ಮಗನ ಸ್ನೇಹಿತ ನೀನು, ನಮ್ಮ ಹುಡುಗನ್ ತರಾನೇ. ಹ, ಅದು ನೋಡ್ಬಿಡೋಣ ಹಾಗಾದ್ರೆ.
ಹಾ.
ಇಲ್ಲ ಹೇಳೋಣ, ಅವಾಗೆ ಕನ್ಸ್ಕೋಗ್ಬಿಟ್ಟ.
ಕಾರ್ ನಿಂತಂಗ ಆಗ್ತಾ ಇದೆ ಗಾಡಿ ಹೋಗಿ ನಿನ್ನ ಮಹಿಮೆಯಿಂದನಪ್ಪ.
ಹ್ಞೂನಣ್ಣ, ಏನು ಟೆನ್ಷನ್ ಮಾಡಬೇಡಿ.
ಹ
ಇವತ್ತು ರಾತ್ರಿ ಬ್ರೋ ನಮ್ಮ ನಮ್ಮ ಏಜೆನ್ಸಿ ಇದಾನೆ, ಆ ಬ್ರೋಕರ್ ಇದಾನೆ, ಕೊಟ್ರೆ ನಾ ಇವತ್ತು ರಾತ್ರಿನೇ ಡೀಲ್ ಮಾಡ್ಬಿಡ್ತಾನೆ. ಆ ಕ್ಯಾಶ್ ತಗೊಂಡು ನೀನು ನನ್ನ ಹತ್ರ ಬಂದ್ರೆ.
ಈಗ ಒಂದು ಕೆಲಸ ಸ್ನೇಹಿತರನ್ನ, ನಮ್ಮ ಹೆಂಗಸನ್ನ, ನಮ್ಮ ಮಗನ್ನ ಕರಿಯೋಣ.
ಯಾ ಹೌದೌದು ಹೌದೌದು ಹೌದಣ್ಣ ಹೌದಣ್ಣ.
ಆಯ್ತು ಪ್ರಶಾಂತ್, ಏನೋ ನಿನ್ ದಯೆಯಿಂದ ಆ ಪಕ್ಕದ ಮನೆಯವ್ರು ತಕೊಟ್ಟಂಗೆ ಕಾರ್ ತಕೊಟ್ರೆ ಜೀವನದಲ್ಲಿ ಸುತ್ತಾಡ್ಕೊಂಡಿದ್ದು ಹೋಗ್ತೀನಪ್ಪ.
ಹಾ ಕಾರು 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 ಅನ್ ಅಣ್ಣ, ಕಾ ಕಾರು ಅನ್ನೋದಕ್ಕಿಂತ ನಾಲ್ಕು ಚಕ್ರದ ಗಾಡಿ ಅಂತ ನೆನ್ಪಿಟ್ಕೊಂಡು ನಿಮ್ಗೆ ಇರ್ಲಿ.
ನಾಲ್ಕು ಚಕ್ರದ ನಾಲ್ಕು ಚಕ್ರ ಓ ನಾಲ್ಕು ಚಕ್ರದ ರಥ ರಥ ರಥ.
ಹಾ, ನಾಲ್ ರಥ ರಥ ನಿಮಗೆ ರಥ ಬರೋದಾ ಬಾಣ ಇವಾಗ.
ಓ ಹಾ ಹಂಗಾದ್ರೆ ಇವತ್ತು ನನ್ ಕೆಲ್ಸಕ್ಕೂ ಹೋಗಲ್ಲಪ್ಪ.
ಆ ಕೆಲ್ಸಕ್ಕೆ ಹೋಗ್ತೀರಿ, ಬ್ರೋಕರ್ ಬರ್ತಾನೆ, ನಾನು ಕರೆಸ್ತಾ ಇದ್ದೀನಿ ಅವನಿಗೆ.
ಹಾ ಹಾ
ನೀವು ಗಾಡಿ ಗಾಡಿ ಡಾಕ್ಯುಮೆಂಟ್ ಕೊಟ್ಬಿಟ್ಟು ಹಾ ಡೀಲ್.
ಹಾ ಹಾ
ಹಲೋ, ಎಲ್ಲ ಇದೆಯಾ? ಹೌದಾ? ಇವಾಗ ಇಲ್ಲೊಂದು ತೊಂಬತ್ತು ಸಾವಿರ ಗಾಡಿ ಇದೆ, ಎಪ್ಪತ್ತು ಸಾವಿರ ಡೀಲ್ ಮಾಡಿದ್ದೀನಿ. ನೀನು ಬಂದು ಹಂಗೆ ಹಿಂಗೆ ಅಂತೇಳಿ ಡಾಕ್ಯುಮೆಂಟ್ ತಗೊಂಡು ಹೋಗ್ಬಿಟ್ಟು ನಾಳೆ ನನ್ಗೆ ಮಧ್ಯಾಹ್ನ ಒಳಗಡೆ ಕ್ಯಾಶ್ ಅರೇಂಜ್ ಮಾಡ್ಬೇಕು ನೀನು. ಹಾ ಹೌದೌದು ಹೌದು, ತೊಂಬತ್ತು ಸಾವಿರ ಹೋಗಿದೆ ಗಾಡಿ, ನಾನೆಲ್ಲ ಡೀಲ್ ಮಾಡಿದ್ದೀನಿ. ಎಪ್ಪತ್ತು ಅರವತ್ತೈದು ಡೀಲ್ ಮಾಡಿ ಮಾಡ್ಬಿಡೋಣ. ಹ್ಮ್ ಸರಿ, ಡಾಕ್ಯುಮೆಂಟ್ ತೊಗೊಂಡ್ಬಿಡು. ನಾನು ಅವ್ರ ಮನೆ ಹತ್ರ ಇದ್ದೀನಿ, ನಿನ್ಗೆ ಫೋನ್ ಮೆಸೇಜ್ ಮಾಡ್ತೀನಿ, ಲೊಕೇಶನ್ ಬಂದ್ಬಿಡು ಬೇಗ. ಹಾ ಸರಿ, ಓಕೆನಾ? ಬರ್ಬೇಕಾ? ಅಯ್ಯೋ ಬೇಗ ಬಾ, ಟೈಮ್ ಆಯ್ತು. ಹಾ ಸರಿ. ಗಾಡಿ ಹಂಗೆ ನೋಡು. ಅಣ್ಣ ಬನ್ನಿ ಬನ್ನಿ ಬನ್ನಿ, ಇದೇಳಿ ಇದೇಳಿ ಮೇಲೆ.
ಯಾಕಪ್ಪ ಪ್ರಶಾಂತ್ ಯಾಕ?
ಅಲ್ಲಲ್ಲ, ಅವಾಗ ಹೇಳಿದ್ನಲ್ಲ ಅರವತ್ತೈದು ಎಪ್ಪತ್ತಕ್ಕೆ ಮಾತಾಡಿದ್ದೀನಿ, ಈಗ ಎಪ್ಪತ್ತಕ್ಕೆ ಮಾತಾಡಿದ್ದೀನಿ, ಮಾತಾ
ಹಾ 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 ಏನೋ ಸ್ವಲ್ಪ ಕೊಡ್ಸಪ್ಪ.
ಮಾತಾಡಿದ್ದೀನಿ. ಆ ನೋಡಿ, ಇವರೇ ಬ್ರೋಕರ್.
ಹಾ ಹಾ ನಮಸ್ತೆ ಇವ್ರೆ.
ಆ
ಹಾ
ಹಾಂ, ನಮಸ್ತೆ.
ಇವಾಗ ಈ ಗಾಡಿನ ಮಾತಾ ಡೀಲ್ ಮಾಡ್ಬಿಡ್ತೀನಿ. ಇವಾಗ ಡಾಕ್ಯುಮೆಂಟ್ ಚೆಕ್ ಮಾಡಿ, ಇರ್ಲಿ ಇರ್ಲಿ, ಚೆಕ್ ಮಾಡಿ ಚೆಕ್ ಮಾಡ್ಬಿಟ್ಟು ಮಾಡ್ಬಿಡೋಣ ಅದನ್ನ.
ಎಲ್ಲ ಇಲ್ಲ ಗಾಡಿ ಎಲ್ಲೇ ಇದೆ ನೋಡಪ್ಪ. ಹ್ಞೂ ಹ್ಞೂ ಏನೂ ಇಲ್ಲ, ಮೊನ್ನೆ ತಾನೇ ವರ್ಷ ಪ್ರಾರಂಭ ಆಗಿದ್ದು, ಎಲ್ಲ ಕಟ್ಕೊಂಡು ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇನ್ಶೂರೆನ್ಸು ಏನೇನೋ ಅದೇನೇನೋ ನನಗೆ ಗೊತ್ತಾಗಲ್ಲ ಸರಿ, ಹೆಂಗೆ ನೋಡಪ್ಪ.
ಹ್ಮ್ ಇಂದಯ್ಯ ಚೆಕ್ ಮಾಡಯ್ಯ, ಇದು ಹೆಂಗಿದೆ?
ನೀನು ನೋಡಿದೀಯಲ್ಲ ಬಿಡಪ್ಪ, ನೀನು ನೋಡಿದೀಯಲ್ಲ, ಸಾಕು ಬಿಡಪ್ಪ.
ಯೋ ಇಂದಯ್ಯ ಚೆಕ್ ಮಾಡಯ್ಯ ನೀನು. ಅಲ್ಲ ಅಲ್ಲ ನೀನು ಗಾಡಿ ಒಂದ್ಸಲ
ನಿನ್ನ ಮೇಲೆ ನಂಬಿಕೆ ಇದೆ ಬಿಡಪ್ಪ, ನಾನೇ ಬಿಟ್ಬಿಟ್ಟು ಕೊಟ್ಬಿಡ್ತಿದ್ದೀನಿ
ನಿನ್ನ ಮೇಲೆ ನಂಬಿಕೆ ಇದೆ.
ಏ ಇಲ್ಲ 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 ನೀ ಚೆಕ್ ಚೆಕ್ ಮಾಡ ಚೆಕ್ ಮಾಡ ಸರ್, ಗಾಡಿ ಡಾಕ್ಯುಮೆಂಟ್ ಚೆಕ್ ಮಾಡ್ಕೊ ನೀನು.
ಪ್ರಶಾಂತ. ಹ್ಮ್ ಏನೋ ಪ್ರಶಾಂತ್ ನಿನ್ನ ನಂಬಿದ್ದೀನಿ.
ಹ್ಮ್
ನಾಲ್ಕು ಚಕ್ರದ ವಾಹನ ನಾಳೆ ಶುಕ್ರವಾರ ನಮ್ಮ ಮನೆ ಇದ್ರೆ ಸರಪ್ಪ.
ಇಲ್ಲಣ್ಣ, ನೀವು ನೀವು ಟೆನ್ಷನ್ ಟೆನ್ಷನ್ ತಗೊಂಬೇಡಿ, ಏನು ಮಾಡಿ ಏನು ಮಾಡೋಣ.
ಬಿಡು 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 ಬಿಡು, ಪಾಪ ಚೆನ್ನಾಗಿತ್ತು ಗಾಡಿ ವಾಹನ.
ಹಾ
ಹ್ಮ್ ನೋಡಿದ್ರ ಯಜಮಾನ್ರ?
ಹಾಂ, ಎಲ್ಲ ಕರೆಕ್ಟಾಗಿದ್ದಪ್ಪ.
ಪ್ರಶಾಂತ್ ನೋಡಿದ್ಮೇಲೆ ಆಯ್ತು.
ಏನಯ್ಯ ಏನು ಟೆನ್ಷನ್ ಅಲ್ಲ, ನೀವೇನು ಟೆನ್ಷನ್ ತಗೊಂಬೇಡಿ.
ಹಾಂ, ಎಲ್ಲ ಕರೆಕ್ಟಾಗಿದೆ. ಹ್ಞೂ
ನನಗೆ ನಾಳೆ ಮಧ್ಯಾಹ್ನಕ್ಕೆ ಕ್ಯಾಶ್ ರೆಡಿ ಆಗ್ಬಿಡ್ಬೇಕು.
ಹಾಂ, ನಾಳೆ ಮಧ್ಯಾಹ್ನ.
ಹಾ ಇವತ್ತು ಮಧ್ಯಾಹ್ನ, ನಾಳೆ ಮಧ್ಯಾಹ್ನ ಅಲ್ಲ, ಇವತ್ತು ಮಧ್ಯಾಹ್ನ ಬೇಕು ನನಗೆ.
ಹ್ಞೂ, ಇವತ್ತು ಮಧ್ಯಾಹ್ನನಾ?
ನೀವು ಗಾಡಿ ಇವತ್ತು ಗಾಡಿ ನೀವು ತಗೊಂಡು ಹೋಗ್ಬಿಟ್ಟು ನನಗೆ ಮಧ್ಯಾಹ್ನ ನೀವು ಕ್ಯಾಶ್ ತಂದು ಕೊಟ್ಬಿಟ್ರೆ.
ಹಾಂ, ಇವತ್ತು ಮಧ್ಯಾಹ್ನ ತಂದು ಕೊಟ್ಬಿಟ್ಟು ಹ್ಞೂ ಕೊಡ್ತೀನಿ.
ಹ್ಞೂ ಸರಿ, ಪ್ರಶಾಂತ್ ಇದ್ದಾನೆ ಬಿಡು.
ಪ್ರಶಾಂತ್ ಕೈಯಲ್ಲೇ ತಂದು ತರ್ತೀನಿ.
ಆಯ್ತು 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 ಆಯ್ತು. ಹ್ಞೂ ನನ್ನ ಕೆಲ್ಸಕ್ಕೆ ಟೈಮ್ ಆಯ್ತು, ಬರಲ್ಲ ಪ್ರಶಾಂತ್?
ಹಾ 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 ಸರಿ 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 ಅಣ್ಣ, ಇಲ್ಲ ನಾನು ಸಾಯಂಕಾಲ ನಿಮ್ಮನ್ನ ಕರಿತೀನಿ, ಅಮೌಂಟ್ ಕ್ಯಾಶ್ ತಗೊಂಡು ಹೋಗೋಣ.
ಆಯ್ತು, ಯಾರಿಗೂ ಹೇಳ್ಬೇಡ. ಹಾ ನಾಲ್ಕು ಚಕ್ರ ಗಾಡಿ ಬರೋವರೆಗೂ ಯಾರಿಗೂ ಹೇಳ್ಬೇಡಪ್ಪ.
ಹಾ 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 ಸರಿ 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 ಅಣ್ಣ,
ನಾಳೆ ಪೂಜೆ ಸಾಮಾನೆಲ್ಲ ತಂದ್ಬಿಡೋಣ ರಾತ್ರಿಗೆ, ಅಲ್ಲಿ ಹೋಗ್ಬಿಟ್ಟು ಬಂದ ಮೇಲೆ.
ಸರಿ ಸರಿ ಹಾ ಸರಿ ಅಣ್ಣ.
ಆಯ್ತು ಪ್ರಶಾಂತ್, ಆಯ್ತು.
ಹಾ.
ಏನೇ ತಗೊಂಡೋಗ್ಬಿಟ್ಟು ಏನ್ ಮಾಡ್ಬೇಡ ಅದನ್ನ.
ದಂಟು ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ಕಿ, ಕೊತ್ತಂಬರಿ ಸೊಪ್ಪು ಕಟ್ಟು ಐದು ರೂಪಾಯಿ, ಹತ್ತು ಹತ್ತು ರೂಪಾಯಿಗೆ ಮೂರು ಕಟ್ಟು. ತಗೊಳ್ಳಿಯಪ್ಪ, ಬನ್ನಿ ಬನ್ನಿ ಬನ್ನಿ, ತಾಜಾ ಮಾಲ್ ತಾಜಾ ಮಾಲ್, ಬನ್ನಿ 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 ಬನ್ನಿ. ಸಿಕ್ಕ ಬಿಟ್ಟರೆ ಸಿಕ್ಕಲ್ಲ, ಬನ್ನಿ ಬನ್ನಿ ಬನ್ನಿ. ರೈತರು ಬೆಳೆದಿರ್ತಕ್ಕಂಥ ನಾಟಿ ಸೊಪ್ಪು, ಬನ್ನಿ ಬನ್ನಿ ಬನ್ನಿ. ಪಾಲಕ್ಕಿ ಸೊಪ್ಪು, ದಂಟು ಸೊಪ್ಪು, ಕೊತ್ತಂಬರಿ ಸೊಪ್ಪು ಕಟ್ಟಿಗೆ ಐದು ರೂಪಾಯಿ, ಹತ್ತು ಹತ್ತು ರೂಪಾಯಿಗೆ ಮೂರು ಕಟ್ಟು. ಬನ್ನಿ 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 ಬನ್ನಿ.